ನೀವು ಈ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ಸಿದ್ದೇಗೌಡ್ರೆ, ನೀವು ಈ ಊರು ಕಿಬ್ಬೆಟ್ಟ ಹಾಡಿದ್ದು ಒಂದು ಪಟ್ ಒಂದು ಒಂದು ಬರ್ಕೊಂಡಿದ್ದೀರಾ? ಆ ಕಿಬ್ಬೆಟ್ಟ ಹಾಡಿದ್ದು ಏನ್ ಸಮಸ್ಯೆ? One two three four, Aadhaar card, ration card, cistern, ನೀರುದು, ಅರಣ್ಯ ಸಮಿತಿದು ಹಕ್ಕುಪತ್ರ ವಿತರಣೆ, ಅದೊಂದು ಪಟ್ಟಿ ಮಾಡ್ಕೊಂಡ್ರೆ ನೀವು ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ ರೀ. ನಾನು ಇಲ್ಲ, ನಾನೇ ಬರೀತೀನಿ ಬಿಡಿ.
ಸರ್, ಆಧಾರ್ ಕಾರ್ಡ್ ಒಂದು ಸಮಸ್ಯೆ ಅವ್ರು ಹೇಳ್ತಾ ಇದ್ರು. ಲಾಸ್ಟ್ ಟೈಮ್ ಟ್ರೈ ಮಾಡಿದ್ರಂತೆ ಇವರು, ಆಧಾರ್ ಕಾರ್ಡ್ ಇರೋದಿಲ್ಲ, ಆ ಟೈಮ್ ಹೋಗ್ಬಿಡ್ತಾರೆ.
ಅದಕ್ಕೆ ನಾವು ಹೇಳ್ತಾರೆ ಕ್ಯಾಂಪ್ ಮಾಡಿದ್ರೆ ಒಂದ್ ಎರಡ್ ಮೂರ್ ದಿವಸದಲ್ಲಿ ಇವ್ರಿಗೆ ಹೇಳಿದ್ರೆ ಇವ್ರೆಲ್ಲರೂ ಬರ್ಬೇಕು ಅಂತ ಹೇಳಿದ್ರೆ.
ರಮೇಶ್, ಎಲ್ಲಾನು ಹೊಡ್ಸ್ಬಿಡ್ಬೇಕು ನೀನು ಆ ದಿನ, ಆಯ್ತಾ?
ಆ ಹೆಸರು ರಮೇಶ, ಲೋಕೇಶ?
ಲೋಕೇಶ್, ಲೋಕೇಶ್, ಲೋಕೇಶ್ ಸರ್.
ಲೋಕೇಶ್. ಲೋಕೇಶ್ ಯಾರು ಪಟ್ಟಿ ಕೊಡ್ತಾರೆ ನಿಮಗೆ, ಅವರೆಲ್ಲರೂ ಇವ್ರು ಇವ್ರು ಆಮೇಲೆ ಹಣ ಅವ್ರು ಹೊಡ್ಸೋದಲ್ಲ, ನಾವೇ ಹೋಗಿ ಇವ್ರ ಹತ್ರ ಕೂತ್ಕೊಂಡು ಇವ್ರೆಲ್ಲರೂ ಬರ್ಬೇಕು ನಾಳೆ ಅಂತ. ಅರ್ಥ ಆಯ್ತಾನಮ್ಮ? ನೀವೆಲ್ಲರೂ ಒಂದ್ ದಿವಸ ಸಾಥ್ ಕೊಡ್ಬೇಕು. ಇಲ್ಲಾಂದ್ರೆ ನೀವು ಇಲ್ಲಿ ನಾವು ಅದೃಷ್ಟಕ್ಕೆ ನಾವು ಬಂದಿದೀವಿ ಇಲ್ಲಿ, ಇಲ್ಲಾಂದ್ರೆ ನೀವು ಹೇಳ್ದಂಗೆ ಚುನಾವಣೆ ಟೈಮ್ ಬರ್ತಾರೆ, ಏನೋ ಎಲೆಕ್ಷನ್ ಮಾತಾಡ್ಕೊಂಡು ಹೋಗ್ತಾರೆ, ಆಮೇಲೆ ಯಾರು ಸಿಕ್ಕಲ್ಲ. ಕರೆಕ್ಟಾ ಇಲ್ವಾ? ಆ ಥರ ಆಗ್ಬಾರ್ದು ಅಂತಾನೆ ಈಗ ಬಂದಿರೋದು ನಾವು. ಅರ್ಥ ಆಯ್ತಾ? ಹ್ಮ್ ಹುಡುಗರು ಒಂದ್ ಸ್ವಲ್ಪ ಜವಾಬ್ದಾರಿ ತಗೊಳ್ರಿ. ನಿನ್ನ ಹೆಸರೇನು? ನೀನೇನು ಓದಿದ್ಯಾ? ಜವಾಬ್ದಾರಿ ತಗೋತೀರಾ? ಅರ್ಥ ಆಯ್ತವ ಲೋಕೇಶು? ಎಲ್ಲರೂ ಸೇರ್ಕೊಂಡು ನೀನ್ ಜವಾಬ್ದಾರಿ ತಗೋಬೇಕಪ್ಪ ಇದು. ಹ್ಮ್ ಏನಮ್ಮ ಬೇರೆ ನೀನ್ ನಿನ್ ಸಮಸ್ಯೆನೇ ಬಗೆಹರ್ತಾರೆ ಹೇಳಿ.
ನಮಗೆ ಬೇಲಿ ಕಂಬ ರೆಡಿ ಮಾಡಿ.
ಇಲ್ಲಿ ಇದು
ಹಾಂ, ರೌಂಡ್.
ಫೆನ್ಸಿಂಗ್ ಮಾಡ್ತಾರಾ? ಸಿದ್ದೇಗೌಡ್ರೆ ಮಾಡ್ಕೊಡ್ತಾರಾ ಫೆನ್ಸಿಂಗು?
ತಂತಿ.
ಅಲ್ಲಿ ಇದೇ ಫಾರೆಸ್ಟ್ ಅಲ್ಲ ಇದು, ಇದು ಪ್ಲಾಂಟೇಶನ್ ಅಲ್ಲ ಇದು. ಇದು ಯಾರ್ದು ಪ್ಲಾಂಟೇಶನ್?
ಎಲ್ಲ ಇವ್ರದೇ ಇವ್ರದೇ.
ಇದು ನೀವೇ ಮಾಡ್ಕೊಂಡು ಇದು ಇದಕ್ಕೆ ಎಲ್ಲಿ ಎಷ್ಟು ನಾಟದ ಬರ್ತದೆ?
ಎಲ್ಲ ಒಂದು ಹತ್ತು ಸೆಂಟ್ ಸರ್ ಒಬ್ಬೊಬ್ರಿಗೆ.
ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಬೇಲಿ ಹಾಕ್ಸಕ್ಕ?
ಇಲ್ಲ ಇಲ್ಲ,
ಸಿದ್ದೇಗೌಡ್ರೆ ಬೌಂಡ್ರಿ ಏನಾದ್ರು ಇಲ್ಲಿ ಮಾಡ್ತೀರಿ?
ಇಲ್ಲ, ಇಲ್ಲ, ಬೇಲಿಂಗ್ ಇಲ್ಲ, ಫೆನ್ಸಿಂಗ್ ಇಲ್ಲ. ಅದಕ್ಕೆ ಅದಕ್ಕೆ ಕೆಲವು ಇದಕ್ಕೆ ಮಾತ್ರ ಇದು ಇದೆ, ಬೇರೆ ಜಾಗ ಇದೆ.